ಮಂಡ್ಯದಿಂದ ಬಂದಿರೋದು. ನಾವು ಸುಮಾರು ನಮ್ಮ ಮದ್ದೂರು ತಾಲೂಕಿಂದ ಒಂದು ಎರಡು ಬಸ್ಸು ಅಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಜನ ಬಂದಿದ್ದೀವಿ. ನಾವು ಸುಮಾರು ನಾನು 5ನೇ ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿ ಕೃಷಿ ಮೇಳಕ್ಕೆ. ತುಂಬ ಖುಷಿ ಆಗ್ತಾ ಇದೆ. ಏಕೆ ಅಂತ ಹೇಳಿದ್ರೆ, ನಾವು ಕೃಷಿ ಮೇಳ ಅಂತಂದ್ರೆ ಏನೋ ಈಗ ಬೆಂಗಳೂರು ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ವಸ್ತು ಪ್ರದರ್ಶನ ಏನೋ ತೋರಿಸ್ತಾರೆ ಅಂತಲ್ಲ. ರೈತರು ಬರೋ ಉದ್ದೇಶ ಏನಿರಬೇಕು, ನಾವು ಬಂದದಕ್ಕೆ ಏನಾರ ಒಂದು ಸಸಿ ತಗೊಂಡೋಗಲ್ಲಿ ನೆಡಬೇಕು. ನಾವು ಬಂದ ವರ್ಷ, ನಾನು ಸತತವಾಗಿ 5 ವರ್ಷ ಬಂದಿದ್ದೀನಿ. ಪ್ರತಿಯೊಂದು ವರ್ಷನೂ ಒಂದು ಹಣ್ಣದ ಗಿಡ ಆಗಲಿ, ಒಂದು ಏನೋ ಏನೋ ಒಂದು ಗಿಡಗಳು ತಗೊಂಡೋಗಿ ಆ ನೆನಪುಗಲ್ಲಿಟ್ಟು ನಾವು ಕೃಷಿ ಮೇಳಕ್ಕೆ ಹೋಗಿದ್ವಿ ಇಂಥ ಟೈಮಲ್ಲಿ ಅಂತ ರೈತರು ಸ್ಮರಿಸ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಕೃಷಿನ ಬಿಟ್ಬಿಡ್ತಾ ಇದ್ದಾರೆ ಕೈನ ಎಲ್ಲ ಬೆಂಗಳೂರು ಕಡೆ ನಮ್ಮಂತ ಯೂತ್ ಬಂದ್ಬಿಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ವೈಜ್ಞಾನಿಕ ಬೆಲೆ ಸಿಗ್ತಾ ಇಲ್ಲ. ಹಾಗೆ ರೈತರು ಬೆಳೆದಂಥ ಬೆಳೆಗೆ ಯಾರೂ ಅವ್ರನ್ನ ಕಿಮ್ಮತ್ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ಮುಂದಿನ ಕಾಲಗಳಲ್ಲಿ ರೈತರನ್ನ ಹೇಗೆ ಅಂತ ಮುಂದಕ್ಕೆ ಅವ್ರಿಗೆ ಅರಿವಾಗುತ್ತೆ. ಯಾವುದೋ ಈ ಮಕ್ಳುಗಳಿಗೆ, ಬೆಂಗಳೂರು ಮಕ್ಳುಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಹಸು ಎಮ್ಮೆ ಅಂದ್ರೆ ಏನಿರ್ಗೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಇಲ್ಲಿ ಬಂದು ಆಶ್ಚರ್ಯ ಅವ್ರಿಗೆ ಅದು ನೋಡಕ್ಕೆ. ನಾವು ದಿನ ನೋಡೋಂಥವ್ರಿಗೂ ಅದು ಅದ್ರೇನು ಅನ್ಸಲ್ಲ. ಅವ್ರು ಇವತ್ತು ನೋಡಿದ್ರೆ, ಓ ಈ ಹಸು ಹಿಂಗಿದೆಯಾ, ಎಮ್ಮೆ ಹಿಂಗಿದೆಯಾ, ಅದನ್ನ ಬಿಡ್ಬೇಕು. ಎಲ್ಲ ರೈತರ ಕಡೆ ಕಾಳಜಿ ಕೊಡಬೇಕು. ಮುಂದೆ ರೈತರಿಗೆ ಒಂದಿನ ಏನು ಅಂತ ಹೇಳಿದ್ರೆ, ಅವ್ರು ಎಲ್ಲಿರ್ತಾರೆ ಅಂತಂದ್ರೆ, ಈ ಬೆಂಗಳೂರಿಂದ ಬಂದು ನಮಗೆ ಇದು ಈ ಬೆಳೆ ಕೊಡಿ ಅಂತೇಳಿ ಹಣ ಮುಖ್ಯ ಅಲ್ಲ, ಮೇಯ್ನ್ ರೈತರನ್ನ ಉಳ್ಸೋದು ಮುಖ್ಯ. ದಯವಿಟ್ಟು ಎಲ್ಲಾರು ಕೃಷಿ ಬಿಟ್ಟು ಬೆಂಗಳೂರು ಬರ್ತಾರೆ ಅಂತಾರೆ ಯುವಕರು, ದಯವಿಟ್ಟು ಕೃಷಿ ಮಾಡಿ. ಮೊದಲು ನಾವು ಹಣ ನೋಡಬಾರ್ದು, ಆರೋಗ್ಯ ನೋಡಬೇಕು. ಹಣ ನೋಡಿ ಯಾರೂ ಈಗ ಎಷ್ಟು ಕೋಟಿ ಮಾಡಿರೋರು ಕೊರೋನಾ ಬಂದಾಗ ಉಳ್ಕೊಳ್ಳಿಲ್ಲ. ಹಳ್ಳಿ ರೈತರು ಆ ಟೈಮಲ್ಲೂ ಕೆಲಸ ತಮ್ಮ ಕೆಲಸ ಬಿಡಲಿಲ್ಲ. ರೈತರು ಕೆಲಸ ಮಾಡ್ತಾನೆ ಇದ್ದಾರೆ. ಅವ್ರಿಗೆ ದಯವಿಟ್ಟು ಯಾವುದೇ ಕಾರಣ ಕಾಯಿಲೆಗಳಂತೂ ಅವ್ರಿಗೆ ಕೃಷಿ ಮಾಡೋರಿಗೆ ಕಾಯಿಲೆ ಯಾವುದೇ ಕಾರಣಕ್ಕೂ ಬರಲ್ಲ, ರೋಗಗಳು ರುಜಿನಗಳು ಬರಲ್ಲ. ದಯವಿಟ್ಟು ಯುವಕರು ಬೆಂಗಳೂರಿಗೆ ಬಂದಿರುವಂಥವ್ರು ಈ ಕೃಷಿ ಮೇಳಗಳನ್ನಾರು ನೋಡಿಕೊಂಡು ಹಳ್ಳಿಗೆ ಹೋಗಿ ತಮ್ಮ ಕೃಷಿನ ಮುಂದೆ ಪರಿವರ್ತನೆ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಿಮಗೆ ಕಲರ್ಸ್ ಕನ್ನಡದ ಪರವಾಗಿ ಒಂದು ಪುಟ್ಟ ಕಾಣಿಕೆ. ಧನ್ಯವಾದಗಳು ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ.